ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಮುಂದುವರಿಸ್ತಾ ಹೋಗೋಣ. ಸೊ ಇವಾಗ ಮನೆ ಅಂತ ಅಂದಮೇಲೆ ಮುಖ್ಯವಾಗಿ ಹೆಣ್ಮಕ್ಳಿಗೆ ಇಷ್ಟಪಟ್ಟು ತುಂಬ ಹೊತ್ತು ಸಮಯ ಕಳೆಯುವಂತಹ ಒಂದು ಜಾಗ ಅಂತಂದರೆ ಅಡುಗೆ ಮನೆ. ಸೊ ಅಡುಗೆ ಮನೆನ ಅವರು ತುಂಬಾ ಕ್ರಿಯೇಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ವಾಸ್ತು ಪ್ರಕಾರ ಮನೇನ ಕಟ್ಟಿರ್ತಾರೆ, ಅಥವಾ ಇವ್ರು ಇಟ್ಕೊಳ್ಳೋದು ವಾಸ್ತು ಪ್ರಕಾರನ ಬಿಟ್ಟು ಇವ್ರಿಗೆ ಅನುಕೂಲ ಆಗೋ ಥರ ಇಟ್ಕೊಂಡಿರ್ತಾರೆ, ಅಥವಾ ಮನೆ ಕಟ್ಟೋದ್ರಲ್ಲೇ ಸ್ವಲ್ಪ ಇಂಚೆ ಮುಂಚೆ ಮಾಡಿಬಿಟ್ಟಿರ್ತಾರೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ವಾಸ್ತು ಪ್ರಕಾರ ಅಡುಗೆ ಮನೆ ಹೇಗಿರಬೇಕು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆ ನಾನು ಹೆಚ್ಚಾಗಿ ತಿಳ್ಕೊಂಡಿರಲಿಲ್ಲ. ಸೊ ನಾನು ಕೂಡ ಅಡುಗೆ ಮನೆಯಲ್ಲಿ ಕೆಲವೊಂದು ತಪ್ಪು ಅಂತ ಮಾಡಿಲ್ಲ, ಒಂದೇ ಒಂದು ತಪ್ಪನ್ನು ಮಾಡಿದ್ದೆ. ಸೊ ಯಾಕಂದರೆ ನಮ್ಮ ಅಡುಗೆ ಮನೆ ಪಕ್ಕ ವಾಸ್ತು ಪ್ರಕಾರ ಕರೆಕ್ಟಾಗಿ ಇದೆ. ಸೊ ಹಾಗಾಗಿ ನಾವು ಇಟ್ಕೊಳ್ಳೋದ್ರಲ್ಲಿ ಎಲ್ಲೋ ವಸ್ತುಗಳನ್ನ ಆ ಕಡೆ ಈ ಕಡೆ ಇಟ್ಟಿರ್ತೀವಿ. ಹಾಗಾಗಿ ನಾನು ಅದನ್ನು ಏನು ತಪ್ಪು ಮಾಡ್ತೀವಿ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹೆಣ್ಮಕ್ಳಿಗೆಲ್ರಿಗೂ ಕೂಡ ಉಪಯುಕ್ತ ಆಗುತ್ತೆ. ಯಾವುದೇ ಒಂದು ವಿಚಾರ ಆದರೂ ಕೂಡ ನಾವು ಹಿಂದಿನ ಕಾಲದಿಂದ ನಮ್ಮ ಹಿರಿಯರು ಏನು ಹೇಳಿರ್ತಾರೆ ಅದನ್ನು ನಾವು ನಡೆಸ್ಕೊಂಡು ಬರ್ತಾ ಇರ್ತೀವಿ. ಸೊ ಅದನ್ನೇ ನಮಗೆ ಒಂದು ಒಂದು ಮೋಟಿವೇಶನ್ ಆಗಿರ್ಬೋದು, ನಾವು ನಮ್ಮ ಮುಂದಿನ ಪೀಳಿಗೆಗೆ ಹೇಳ್ಕೊಡುವಂಥ ವಿಷಯ ಆಗಿರ್ಬೋದು. ಸೊ ಅಡುಗೆ ಮನೆಯಲ್ಲಿ ಸ್ಟವ್ ಎಲ್ಲಿರಬೇಕು, ಯಾವ ದಿಕ್ಕಿಗಿರಬೇಕು, ಹಾಗೆ ಸಿಂಕ್ ಯಾವ ಕಡೆ ಇರಬೇಕು, ಶೆಲ್ಫ್ ಯಾವ ಕಡೆ ಇರಬೇಕು, ನಾವು ನೀರನ್ನು ಯಾವ ಕಡೆ ಜಾಸ್ತಿ ಬಳಸಬೇಕು, ಹಾಗೆ ವಸ್ತುಗಳನ್ನ ಜಾಸ್ತಿ ಯಾವ ಕಡೆ ಇಡಬೇಕು, ಹೇಗೆ ಇಟ್ಕೋಬೇಕು ಅಡುಗೆ ಮನೇನ ಅನ್ನೋದ್ರ ಬಗ್ಗೆ ನಾನು ನಿನ್ನೆ ಮೊನ್ನೆ ಸ್ವಲ್ಪ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟೆ. ಅದರಲ್ಲಿ ನಾನು ತಿಳ್ಕೊಂಡಿರೋ ವಿಚಾರಗಳನ್ನ ನಿಮಗೆ ತಿಳಿಸೋದಕ್ಕೆ ಅಂತ ಹೇಳಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಕೂಡ ಉಪಯುಕ್ತ ಆಗತ್ತೆ ಅಂತ ಹೇಳಿ ಈ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಹಾಗಿದ್ರೆ ನೀವೆಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಫ್ರೆಂಡ್ಸ್. ನಿಮ್ಮ ಒಂದು ಪುಟ್ಟ ಸಪೋರ್ಟಿಂದ ನನಗೂ ಕೂಡ ಒಂದು ಒಳ್ಳೆಯ ಉಪಯುಕ್ತ ಮಾಹಿತಿಗಳನ್ನ ಇನ್ನೂ ಹೆಚ್ಚಾಗಿ ತಿಳ್ಕೊಂಡು ತಿಳಿಸ್ಕೊಡೋದಕ್ಕೆ ನನಗೂ ಕೂಡ ಮೋಟಿವೇಶನ್ ಆಗುತ್ತೆ. ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋಗಳನ್ನ ಶೇರ್ ಮಾಡ್ತಾಯಿರಿ. ಹಾಗೆ ನನ್ನ ಒಂದು ಮೋಟಿವೇಶನಲ್ ವೀಡಿಯೋಗಳು ಹೇಗಿರುತ್ತೆ, ಹಾಗೆ ನಾನು ಇವಾಗ ಕೊಡ್ತಾ ಇರೋಂಥ ಟಿಪ್ಸ್ ವೀಡಿಯೋಗಳು ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಏನಾದರೂ ಯಾವುದ್ರ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂತಂದರೆ ಆ ಒಂದು ವೀಡಿಯೋನ ಆ ಕ ವೀಡಿಯೋದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ನಾನು ಆ ಒಂದು ವೀಡಿಯೋನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಹೆಚ್ಚಿನ ವಿಷಯಗಳನ್ನ ನೀವು ಹೇಗೆ ನನಗೆ ಒಂದು ಮೋಟಿವೇಶನ್ ಕೊಡ್ತೀರಾ, ಅದರಿಂದ ನನಗೂ ಕೂಡ ಮೋಟಿವೇಟ್ ಆಗಿ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ನ ನಾನು ಕೇಳ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಶೇರ್ ಕೂಡ ಮಾಡ್ತಾ ಬನ್ನಿ. ಬನ್ನಿ ಇವಾಗ ನಾನು ಹೇಗೆ ನನ್ನ ಅಡುಗೆ ಮನೆನ ಚೆನ್ನಾಗಿ ಸೆಟ್ ಮಾಡಿಕೊಂಡೆ ಅಂತ ಹೇಳಿ ತೋರಿಸ್ತೀನಿ. ಹಾಗೆ ಯಾವ ಯಾವ ವಸ್ತುಗಳು ಯಾವ ಯಾವ ದಿಕ್ಕಲ್ಲಿರಬೇಕು ಅಂತ ಹೇಳಿ ಕೂಡ ತೋರಿಸ್ತಾ ಹೋಗ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡಿಕೊಂಡು ನೋಡ್ತಾ ಹೋಗೋಣ.
ಈಗ ಏನು ನೋಡ್ತಾ ಇದ್ದೀರಾ, ಇದು ನನ್ನ ಪುಟ್ಟ ಅಡುಗೆ ಮನೆ. ಸೊ ಇಲ್ಲಿ ಇವತ್ತು ಪೂಜೆ ಆಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಹಾಗಾಗಿ ಫುಲ್ ಮನೆ ಎಲ್ಲನೂ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಪ್ರತಿ ವಾರದಲ್ಲಿ ಒಮ್ಮೆ ನಾನು ಅಡುಗೆ ಮನೆನ ಈ ರೀತಿಯಾಗಿ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಸ್ವಲ್ಪ ಗಲೀಜು ಅಂತ ಯಾವಾಗ ಅನಿಸುತ್ತೆ ಆವಾಗ ಏನೇನು ಗಲೀಜಾಗಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಬರ್ತಾ ಇರ್ತೀನಿ. ಸೊ ಇವತ್ತು ಅಡುಗೆ ಮನೆಯಲ್ಲಿ ವಾಸ್ತು ಪ್ರಕಾರ ಯಾವ ಯಾವ ವಸ್ತು ಯಾವ ಯಾವ ಜಾಗದಲ್ಲಿ ಇರಬೇಕು ಅನ್ನೋದು ಹೇಳೋದನ್ನು ನೋಡ್ತಾ ಇದ್ದೀವಿ. ಸೊ ಇವಾಗ ನಾನು ಮೊದಲನೇದಾಗಿ ಸ್ಟೋವ್ ಕ್ಲೀನ್ ಮಾಡ್ಕೋತಾ ಇದ್ದೆ. ಯಾಕಂದರೆ ಎಣ್ಣೆದಾಗಿರ್ಬೋದು, ಜಿಡ್ಡು ಅದೆಲ್ಲ ಇರುತ್ತೆ. ಸೊ ಡೈಲಿ ಒರೆಸ್ಕೋತೀವಿ, ಆದರೆ ಒಮ್ಮೆ ಒಂದು ಸಲನಾದ್ರೂ ಇವಾಗ ಈ ರೀತಿ ನಾವು ಸೋಪಲ್ಲಿ ಅಥವಾ ಒಂದು ಸ್ಕ್ರಬ್ಬರಲ್ಲಿ ಯಾವುದಾದ್ರೂ ಒಂದು ಆಯಿಲ್ ಲಿಕ್ವಿಡ್ ಏನೋ ಯೂಸ್ ಮಾಡಿಕೊಂಡು ನಾವು ನೀಟಾಗಿ ಒರೆಸ್ಕೋಬೇಕಾಗುತ್ತೆ. ಹಾಗೆ ಸ್ಟವ್ ಇರೋ ಆ ಕಡೆ ಈ ಕಡೆ ಗೋಡೆಗಳನ್ನೂ ಕೂಡ ಒರೆಸ್ಕೋಬೇಕಾಗುತ್ತೆ, ಜಿಡ್ಡಾರ ಇರುತ್ತಲ್ವ, ಸೊ ಹಾಗಾಗಿ. ಸೊ ಅಡುಗೆ ಮನೆ ನೀಟಾಗಿತ್ತು ಅಂತಂದರೆ ನಮಗೂ ಕೂಡ ಖುಷಿಯಾಗುತ್ತೆ. ಈ ರೀತಿಯಾಗಿ ನಾನು ನೀಟಾಗಿ ಸ್ಟವ್ ಮತ್ತು ಸ್ಟವ್ ಶೆಲ್ಫ್ ಏನಿದೆ ಅದನ್ನು ತೊಳ್ಕೊತಾ ಇರ್ತೀನಿ. ವಾರದಲ್ಲಿ ಒಮ್ಮೆ ಆದರೂ ನಾನು ಈ ರೀತಿಯಾಗಿ ಫುಲ್ ಡೀಪ್ ಕ್ಲೀನ್ನ ಮಾಡ್ತೀನಿ. ಪ್ರತಿದಿನ ಅಡುಗೆ ಆದಮೇಲೆ ಸ್ಟವ್ ಒರೆಸ್ಕೋತೀನಿ, ಹಾಗೆ ಕೆಳಗಡೆ ಎಲ್ಲ ಒರೆಸ್ತಾ ಇರ್ತೀನಿ. ಇವತ್ತು ಅಡುಗೆ ಮನೆಯಲ್ಲಿ ಪೂರ್ವ ದಿಕ್ಕಿಗೆ ನಾವು ಮುಖ ಮಾಡಿ ನಿಂತು ಅಡುಗೆ ಮಾಡಬೇಕು. ಅಂದರೆ ಪೂರ್ವ ದಿಕ್ಕಿಗೆ ನಮ್ಮ ಮುಖ ಇರಬೇಕು, ಹಾಗೆ ನಿಂತು ನಾವು ಅಥವಾ ಕೂತು ಅಡುಗೆನ ಮಾಡಬೇಕು. ಯಾವುದೇ ಕಾರಣಕ್ಕೂ ನಾವು ದಿಕ್ಕನ್ನು ಬದಲಾಯಿಸಿ ಒಲೆ ಹಚ್ಚೋದನ್ನು ಮಾಡಬಾರ್ದು. ಪೂರ್ವ ದಿಕ್ಕಿಗೆ ನಾವು ಪ್ರತಿ ಮನೆಯಲ್ಲೂ ನೋಡಿದ್ರೂ ಕೂಡ ಸ್ಟೌವು ಒಲೆ ಏನೇ ಇದ್ದರೂ ಕೂಡ ಪೂರ್ವ ದಿಕ್ಕಲ್ಲಿಟ್ಟು ಅಡುಗೆ ಮಾಡ್ತಾರೆ. ಅದು ನಮ್ಮ ಹಿಂದಿನ ಸಂಪ್ರದಾಯ ಬಂದಿರೋದು. ನಾವು ಕೂಡ ಸ್ಟವನ್ನು ತಪ್ಪದೆ ಅದೇ ದಿಕ್ಕಲ್ಲಿ ಇಡಬೇಕು. ಇವಾಗ ನಮ್ಮ ಒಂದು ಪೂರ್ವ ಮತ್ತು ದಕ್ಷಿಣ ಮಧ್ಯೆ ಇರುವಂತಹ ಈಶಾನ್ಯ ದಿಕ್ಕಿನಲ್ಲಿ ನಾವು ಆ ಒಂದು ಸಿಂಕ್ ಏರಿಯಾನ ಇಟ್ಕೋಬೇಕು. ಅಂದರೆ ಪೂರ್ವ ಮತ್ತು ದಕ್ಷಿಣ ಏರಿಯಾ ಏನಿದೆ ಆ ಒಂದು ಮಧ್ಯದಲ್ಲಿ ನಾವು ಸಿಂಕ್ ಏರಿಯಾನ ಯೂಸ್ ಮಾಡಬೇಕು. ಅಲ್ಲೇ ನೀರನ್ನು ಬಳಸಬೇಕು. ನಾವು ಸಿಂಕ್ ಆಗಲಿ ಅಥವಾ ವಾಟರ್ ಪ್ಯೂರಿಫೈಯರ್ ಆಗಲಿ ನಾವು ಅಲ್ಲೇ ಇಟ್ಕೋಬೇಕು. ಅದನ್ನು ಬಿಟ್ಟು ಜಾಗನ ಬದಲಾಯಿಸಬಾರ್ದು. ಅದು ಕೂಡ ನಮ್ಮ ಒಂದು ಶ್ರೇಯಸ್ಸಿಗೆ ಒಳ್ಳೆಯದಲ್ಲ. ಹಾಗೆ ನಾವಿವಾಗ ಅಡುಗೆ ಮಾಡೋದಕ್ಕೆ ಸ್ಟವ್ ಇಟ್ಕೊಂಡಿರ್ತೀವಿ, ಪಕ್ಕದಲ್ಲೇ ಪಟ ಪಟ ಅಂತ ಹೇಳಿ ಒಗ್ಗರಣೆ ಹಾಕಬೇಕು ಅಂತ ಹೇಳಿ ಎಣ್ಣೆ ಮತ್ತು ತುಪ್ಪದ ಬಾಟ್ಲುಗಳನ್ನೆಲ್ಲ ಪಕ್ಕದಲ್ಲೇ ಈ ರೀತಿಯಾಗಿ ಇಟ್ಕೊಂಡಿರ್ತೀವಿ. ಮುಂಚೆ ನಾನು ವೀಡಿಯೋದಲ್ಲಿ ನೋಡಿರ್ಬೋದು, ಎಣ್ಣೆ ಬಾಟ್ಲು ಅಲ್ಲೇ ಇತ್ತು. ಸೊ ಇವಾಗ ನಾನು ನೋಡಿದಾಗ ಗೊತ್ತಾಯಿತು, ಎಣ್ಣೆ ಮತ್ತು ತುಪ್ಪದ ಬಾಟ್ಲುಗಳು ಏನಿರುತ್ತೆ ಆ ಒಂದು ಜಾಡಿಗಳಾಗಿರ್ಬೋದು ಏನೇ ಆದರೂ ಕೂಡ ಸ್ಟೋವ್ ಪಕ್ಕದಲ್ಲಿ ಇಟ್ಕೋಬಾರ್ದು. ಸೊ ಹಾಗಾಗಿ ನಾನು ಕೂಡ ಅದೊಂದು ತಪ್ಪನ್ನು ಮಾಡಿದ್ದೆ, ಹಾಗಾಗಿ ಅದನ್ನು ಬದಲಾಯಿಸ್ಕೊತಾ ಇದ್ದೀನಿ. ಯಾವುದಾದ್ರೂ ಒಂದು ಗಿಡ ಇಟ್ಕೋತೀರಾ, ಇಟ್ಕೊಳ್ಳಿ, ಒಂಥರ ನೋಡೋದಕ್ಕೂ ಖುಷಿ ಅನಿಸುತ್ತೆ, ಅಡುಗೆ ಮಾಡ್ತಾ ಒಂದು ಹಸಿರು ನೋಡೋದು ಕೂಡ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ನಾನು ಅಲ್ಲಿ ಒಂದು ಗಿಡನ ಇಟ್ಕೊಂಡಿದ್ದೀನಿ. ಮನಿ ಪ್ಲ್ಯಾಂಟ್ ಇತ್ತು ಅಂತ ಹೇಳಿ ನನ್ನ ಹತ್ರ ನಾನು ಅಲ್ಲಿ ಇಟ್ಕೊಂಡಿದ್ದೀನಿ. ಮೇಲಿರೋದು ಆರ್ಟಿಫಿಷಿಯಲ್ ಪ್ಲ್ಯಾಂಟು, ನಾನು ಹಾಗೆ ಇಟ್ಟಿದ್ದೀನಲ್ವ, ಅದು ಕೂಡ ಟಚ್ ಆಗಿದೆ ಅಷ್ಟೇ. ಸೊ ಇವಾಗ ಉಪ್ಪು, ಸಾಸಿವೆ, ಅರಿಶಿನ ಪುಡಿ ಮತ್ತು ಸೋಡಾನ ಅದರೊಳಗಡೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಪುಟ್ಟ ಕುಟಾಣಿ ಇಟ್ಟಿದ್ದೀನಿ ಮತ್ತು ಸ್ಪೂನ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಈ ಅಡುಗೆ ಮನೆ ಹತ್ರ ಒರಳ್ಕಲ್ಲು ಇರೋದು ಒಳ್ಳೆಯದು. ಯಾಕಂತಂದರೆ ಅದು ಹಿಂದಿನ ಕಾಲದಿಂದನೂ ಅಷ್ಟೇ, ಒಳಕಲ್ಲು ಅಡುಗೆ ಮನೆಯಲ್ಲಿ ಒಲೆ ಪಕ್ಕ ಅಥವಾ ಅಕ್ಕಪಕ್ಕದಲ್ಲಿ ಇರುತ್ತೆ. ಸೊ ಹಾಗಾಗಿ ನಾನು ಕೂಡ ಆ ಕುಟಾಣಿನ ಅಲ್ಲೇ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಫೈನಲಾಗಿ ಈ ರೀತಿಯಾಗಿ ಅಡುಗೆ ಮನೆ ಕಾಣ್ತಾ ಇದೆ. ನಾವು ಅಡುಗೆ ಮಾಡುವಾಗ ಈ ಒಂದು ಉತ್ತರ ದಿಕ್ಕಿನಲ್ಲಿ ಏನು ಶೆಲ್ಫ್ ಇರುತ್ತೆ, ಆ ಶೆಲ್ಫಲ್ಲೇ ಭಾರವಾದ ವಸ್ತುಗಳನ್ನ ಇಟ್ಟಿರಬೇಕು. ಉತ್ತರ ದಿಕ್ಕಿನಲ್ಲೇ ಶೆಲ್ಫ್ನ ಜಾಸ್ತಿಯಾಗಿ ಮಾಡ್ತಾರೆ, ಬೇರೆ ಯಾವ ದಿಕ್ಕಿಗೂ ಮಾಡಬಾರ್ದು. ಇನ್ನೂ ಅತಿ ಹೆಚ್ಚಾಗಿ ನಮ್ಮ ಹತ್ರ ವಸ್ತುಗಳಿದೆ ಜೋಡಿಸ್ಕೋಬೇಕು ಅಂತಂದರೆ ದಕ್ಷಿಣ ದಿಕ್ಕಲ್ಲಿ ಸ್ವಲ್ಪ ಮಟ್ಟಿಗೆ ಜೋಡಿಸ್ಕೋಬಹುದು. ಈ ರೀತಿಯಾಗಿ ಉತ್ತರ ಮತ್ತು ಪಶ್ಚಿಮ ದಿಕ್ಕು ಏನಿದೆ ಅದಕ್ಕೆ ಮಧ್ಯವಾಗಿ ನಾವು ಫ್ರಿಡ್ಜನ್ನು ಇಟ್ಕೋಬೇಕು. ಈ ಕೌಂಟರ್ ಟಾಪ್ ಏನಿದೆ ಶೆಲ್ಫ್ ಮೇಲೆ ಈ ಒಂದು ಭಾಗದಲ್ಲಿ ನಮ್ಮ ಒಂದು ವಾಟರ್ ಕ್ಯಾನ್ಗಳೇನಿರುತ್ತೆ ಅದನ್ನು ಇಟ್ಕೋಬಹುದು. ಹೀಗೆ ಮಿಕ್ಸಿಯನ್ನು ಕೂಡ ನಾವು ಈ ಕಡೆ ಸೈಡಲ್ಲೇ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಓವನ್ ಇತ್ತು ಅಂತಂದರೂ ಕೂಡ ನೀವು ಸ್ಟೋವ್ ಪಕ್ಕದಲ್ಲೇ ನೀವು ಆ ಒಂದು ಜಾಗದಲ್ಲಿ ಇಟ್ಕೋಬಹುದು. ಹೀಗೆ ಕೆಳಗಡೆ ನಾನು ನಮ್ಮ ಒಂದು ದಿನನಿತ್ಯದ ವಸ್ತುಗಳೇನಿರುತ್ತೆ ಅದನ್ನು ಜೋಡಿಸ್ಕೋತಾ ಬಂದಿದ್ದೀನಿ. ಉತ್ತರ ದಿಕ್ಕಿನಲ್ಲಿ ನಾವು ಶೆಲ್ಫ್ಗಳನ್ನ ಮಾಡಿಸ್ಕೋಬೇಕು. ಹಾಗೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಾವು ಸ್ಟೋವ್ಗಳನ್ನ ಇಟ್ಕೋಬೇಕು. ಸ್ಟೋವ್ ಅಕ್ಕಪಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಎಣ್ಣೆ ಜಾಡಿಗಳನ್ನ ಇಟ್ಕೋಬಾರ್ದು. ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ಅಡುಗೆ ಮನೆ ಮನೇನ ಮಾಡಿಕೊಂಡ್ರು ಕೂಡ ಆ ಒಂದು ಏನು ವಾಸ್ತು ಇರುತ್ತೆ ಅದ್ರ ಪ್ರಕಾರ ನಾವು ನಡ್ಕೋತಾ ಹೋಗಬೇಕಾಗತ್ತೆ. ಹೀಗೆ ಅಡುಗೆ ಮನೆಯ ಟೂರ್ ಜೊತೆಗೆ ನಾನು ಸ್ವಲ್ಪ ವಾಸ್ತು ಪ್ರಕಾರವಾಗಿ ಅಡುಗೆ ಮನೆ ಹೇಗೆ ಇಟ್ಕೋಬೇಕು ಅಂತ ಹೇಳಿ ತೋರಿಸಿದ್ದೀನಿ. ಸಿಂಕಲ್ಲಿ ನಾನು ಒಂದು ಬೌಲಿಗೆ ಹೋಲ್ ಮಾಡಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾವು ಎಂಜಲನ್ನು ಚೆಲ್ಲುವಾಗ ಹಳ್ಳಿ ಕಡೆ ಆದರೆ ಹೊರಗಡೆ ಚೆಲ್ಬಿಡ್ತೀವಿ, ಇಲ್ಲಿ ಹಾಗೆಲ್ಲ ಆಗೋದಿಲ್ಲ. ಸಿಂಕಲ್ಲಿ ಹಾಕಿ ಅದನ್ನೆಲ್ಲ ಕೈಯಲ್ಲಿ ಕ್ಲೀನ್ ಮಾಡೋದಕ್ಕಿಂತ ಆ ಬೌಲಲ್ಲಿ ಸುರಿದ್ರೆ ಉಳಿದಿರುವಂತಹ ವಸ್ತು ಅದರಲ್ಲೇ ಉಳ್ಕೊಂಡು ನೀರೆಲ್ಲ ಹೋಗ್ಬಿಡುತ್ತೆ. ಫೈನಲ್ ಆಗಿ ನಾನು ಈ ಒಂದು ವಿಚಾರದಲ್ಲಿ ಅಡುಗೆ ಮನೆ ಟೂರ್ ಜೊತೆಗೆ ಒಂದು ನಮ್ಮ ನನ್ನ ಒಂದು ಏನು ವಿಚಾರ ಇರುತ್ತೆ ಅಡುಗೆ ಮನೆ ಹೆಂಗಸರಿಗೆ ಆ ಒಂದು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ದಕ್ಷಿಣ ಭಾಗದಲ್ಲೂ ಕೂಡ ಒಂದು ಪಾತ್ರೆ ಸ್ಟ್ಯಾಂಡನ್ನು ಇಟ್ಕೊಂಡಿದ್ದೀನಿ. ಈ ಪುಟ್ಟ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ಏನು ಅನಿಸಿಕೆ ಆಯಿತು ಕಮೆಂಟ್ ಮಾಡಿ.